ಹಲೋ.
ಕನ್ನಡಕ್ಕಾಗಿ ಒಂದನ್ನು ಒತ್ತಿ. For English press 2.
ಒಂದು ಒಂದು ಕನ್ನಡ ಕನ್ನಡ ಹಲೋ.
1 ಪ್ರೆಸ್ ಮಾಡಬೇಕು ಸರ್.
ಹಾ, ಇದು ಕನ್ನಡ, ಹಂಗೆ ಮಾತಾಡಿ. ಮತ್ತೆ ಪ್ರಶ್ನೆ ಎಂತಕ್ ಮಾಡುದು?
ಹೇಳಿ ಸರ್, ಏನ್ ನಿಮ್ ಸಮಸ್ಯೆ?
ಸಮಸ್ಯೆ ಸಂಸಾರ ತಾಪತ್ರೆ.
ಸರ್ ಅದಲ್ಲ ಸರ್, ನಿಮ್ ಸಿಮ್ಮಲ್ಲಿ ಏನ್ ಪ್ರಾಬ್ಲಮ್ ಆಗಿದೆ ಅಂತ ಕೇಳಿದ್ದು.
ಓ ಅದಾ, ಹಾ ಮೇಡಮ್, ಇದು ನಾ ಯಾರಿಗೆ ಕಾಲ್ ಮಾಡಿದ್ರು ಚಾರ್ಜ್ ಮಾಡಿ ಚಾರ್ಜ್ ಮಾಡಿ ಅಂತದೆ. ಚಾರ್ಜ್ ಮಾಡಿ ಮಾಡಿ ಸಾಕಾಯ್ತು. ಇನ್ನು 200% ಮಾಡ್ಬೇಕಾ ಚಾರ್ಜು?
ಸರ್ ಅದು ಚಾರ್ಜ್ ಅಲ್ಲ, ರೀಚಾರ್ಜ್ ಮಾಡಿ ಅಂತ ಹೇಳ್ತಿದ್ದಾರೆ. ಸೊ ಫಸ್ಟ್ ರೀಚಾರ್ಜ್ ಮಾಡಿಸಿ ಸರ್.
ಓ ರಿಚಾರ್ಜ್, ನನಗ್ ಗೊತ್ತಿತ್ತು, ಸುಮ್ಮನೆ ತಮಾಷೆ ಮಾಡಿದ್ ನಾನು. ಮತ್ತೆ ಮೇಡಮ್, ಮದುವೆ ಆಗಿದ್ಯಾ ನಿಮ್ದು?
ಇಲ್ಲ ಸರ್.
ಮಕ್ಕಳೆಷ್ಟು?
ಸರ್
ಸಾರಿ ಸಾರಿ, ಮಿಸ್ಅಂಡರ್ಸ್ಟಿಮೇಟ್ ಆಯ್ತು ಮೇಡಮ್, ಸಾರಿ. ಇಲ್ಲ, ಇದು ನನ್ನ ಮಗನಿಗೂ ಮದುವೆ ವಯಸ್ಸಾಗಿದೆ ಈಗ. ಒಂದು ಒಳ್ಳೆ ಹುಡುಗಿ ಇದ್ರೆ ನೋಡಿ ಮೇಡಮ್.
ಸರ್ ಇದು ಕಸ್ಟಮರ್ ಕೇರು, ಮ್ಯಾಟ್ರಿಮೋನಿ ಅಲ್ಲ.
ಕಸ್ಟಮರಿಗೆ ಕೇರ್ ಮಾಡಿಲ್ಲ ಅಂತಂದ್ಮೇಲೆ ನಿಮ್ದೆಂತ ಕಸ್ಟಮರ್ ಕೇರ್?
ಸರ್ ನೀವೇನಾದ್ರೂ ಆಲ್ಕೋಹಾಲ್ ಕುಡ್ದಿದ್ದೀರಾ?
ಹೌದು, ಕುಡ್ದಿದ್ದೇನೆ. ಏನೀಗ?
ಸರ್ ನೆಕ್ಸ್ಟ್ ಟೈಮ್ ಎಣ್ಣೆ ಕುಡಿಬೇಡಿ, ವಿಷ ಕುಡೀರಿ.
ಮತ್ತೆ?